ಬಹಳಷ್ಟು ದಿನದಿಂದ 2 ವರ್ಷ ಆತಲ್ಲ ರಾಯಪ್ಪ ಕೊಡಾಕೈತೆ, 2 ವರ್ಷ ಆತು. ಇದನ್ನ ನಿಮ್ಮ ಇಲಾಖೆಯವರ ತಪ್ಪು ಮಾಡಿದಾರ. ಇಲಾಖೆಯವರು ತಪ್ಪು ಮಾಡ್ಯಾರ ಅಂದ್ಮೇಲೆ ಗಮನಕ್ಕೆ ಬಂದ ತಕ್ಷಣ ಅವ್ರ ಮೇಲೆ ಆಕ್ಷನ್ ತಗೊಂಡ ತಾವು ತಕ್ಷಣ ಅದನ್ನ ಆ ಮನೆಯನ್ನ ತೆರವುಗೊಳಿಸಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾದ ಜವಾಬ್ದಾರಿ ತಮ್ಮದ ಮೇಲಾಧಿಕಾರಿಗಳದ. ಇವತ್ತಿಗೆ 2 ವರ್ಷ ಆತು, ಯಾಕೆ ಆಕ್ಷನ್ ಆಗ್ಲಿಲ್ಲ? ಯಾಕಂದ್ರೆ ಒಬ್ಬ PDO ತಕರಾರು ಅರ್ಜಿ ಕೊಟ್ಟಾಗನ ಇದು ಈ ಹೊಲ ಅವ್ರದಲ್ಲ, ಇಲ್ಲಿ ಬೇರೆ ಮನಿ ಕಟ್ಟಾಕ ಹೋಗ್ಬೇಡ್ರಿ, ಇದು ನಮ್ಮದ ಅತಿ ಆಸ್ತಿ ಅಂತ ಹೇಳಿ ತಕರಾರು ಅರ್ಜಿ ಇವತ್ತ ಆ ರೈತ ಹೋಗಿ ಅಲ್ಲಿ ಕೊಟ್ಟಾಗ ಅವ್ನು ತಕ್ಷಣ ಅದನ್ನ ಬಂದ್ ಮಾಡಿ ರಿಪೋರ್ಟ್ ಹಾಕಿ ಅದನ್ನ ಸ್ಟಾಪ್ ಇಡಬಹುದಾಗಿತ್ತು. ತಾನ ಒಬ್ಬ PDO ಮುಂದೆ ನಿಂತ ಇವತ್ತ ಅದನ್ನ ಕಟ್ಟಿಸಿ ಅವ್ರಿಗೆಲ್ಲ ಬಿಲ್ ಸ್ಯಾಂಕ್ಷನ್ ಮಾಡಿ ಇವತ್ತ ಆ ರೈತ ಕುಟುಂಬ ಬೀದಿಗೆ ಬಂದನು. ಈಗಾಗಲೇ CO, tahsildar, DC ಎಲ್ಲ ಕಡೆ ಮಾಹಿತಿಯನ್ನು ಕೊಟ್ರ. ಈಗ ಯಾರು PDO ಅದ, ನೀವು PDO ಕೂಡ ಬರ್ಬೇಕ್ರಿ ಇಲ್ಲಿ ತಕ್ಷಣ PDO ಬರ್ಬೇಕು. ಈ ಮಣಿ ಸಾಹೇಬ್ರ ತಾವ ತೆರವುಗೊಳಿಸ್ಬೇಕು. ನಮ್ಗೆ ಎರಡ ವ್ಯವಹಾರ, ಇವನ್ ಮೇಲೆ ಆಕ್ಷನ್ ಆಗ್ಬೇಕ. ಈ ಇದ್ರ ಮೇಲೆ ಈಗಾಗಲೇ 4 ಬಿಲ್ ತೆಗೆದರು, ಮಣಿನೂ ಕಟ್ಟಿದರು, ಇದೆಲ್ಲ ಆಗೈತೆ, ತಮ್ಮ ಗಮನಕ್ಕೆ ಐತೆ. ಯಾಕಂತಂದ್ರ ನಮ್ಮಲ್ಲಿ ಎಲ್ಲ ಈ ಭಾಗದಾಗ ಒಳ್ಳೆ ಒಳ್ಳೆ ಶಾಸಕರದಾರು, ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಅದಾರು. ಇವೆಲ್ಲ ಆಗ್ಬಾರ್ದು. ಇವೆಲ್ಲ ಇದ್ದಾಗೂ ಕೂಡ ಅದು ಅಂತಂದ್ರ ಅವ್ರಿಗೂ ಕೂಡ ಶೋಭೆ ಬರುದಿಲ್ಲ, ತಮಗೂ ಕೂಡ ಬರುದಿಲ್ಲ. ನಮಗಿದೀಗ ಇಷ್ಟ ಇಲ್ಲ ಅಂತಂದ್ರ ನೀವು ಅಲ್ಲಿವರೆಗೆ ತಾಲೂಕ್ ಪಂಚಾಯತಿ ಆಫೀಸ್ ಇಲ್ಲ ಅಂತಂದ್ರ ಅಲ್ಲಿ ಅವ್ನು ಕೊಟ್ರೆ ಕೊಡುವಾರ ಪಾಪ ಈ ಹುಡುಗೊಂದ ಇಲ್ಲೊಂದ್ 4 ಪ್ಲಾಟ್ ಇಲ್ಲೇ ನಿಮ್ಮ ಇಲ್ಲೇ ಜಾಗದಾಗ ಕೊಟ್ಬಿಡ್ರಿ ಪಾ ಹುಡುಗರು, ಅದರ ಮಾಡ್ಲೆ ನಮಗೂ ಅಲ್ಲಿ ಇರ್ಲಿ. ಯಾಕಂದ್ರ ಅವ್ರಿಗೆ ಬಿಟ್ಬಿಡ್ನು ನಮಗೂ ಲುಕ್ಸಾನ್ ಪಾಪ, ಅವ್ರ ಮೇಲೆ ನಿಮ್ಗೆ ಭಾಳ ಪ್ರೀತಿ ಐತಿ ಅಂದ್ರೆ ಕೊಡುವಾರ ಯಾಕ ಒಂದ್ 4-5 ಪ್ಲಾಟ್ರ ಕೊಟ್ಬಿಡ್ರಿ ನೋಡ್ನು ಹೆಂಗ್ ಕೊಡ್ತೀರಿ. ಬೇಕಾದ್ರೆ ನಾವ ಬಂದ್ ಕಟ್ಟುನು ಅಂದ್ರೆ ಸರ್ಕಲ್ದಾಗ ಒಂದ್ 2 ಮನಿ ಕಟ್ಟುನ್ರಿ ನಡೀತೈತಿ ಅಂದ್ರೆ ಯಾರ್ದಾರ ಹೊಲ್ದಾಗ ಯಾರ ಮನಿ ಕಟ್ಟೋದೈತಿಪ್ಪ ಅಂತಂದ್ರ ಕಟ್ಟಿ ಬಿಡ್ನು ಹೆಂಗ್ರಿಪ್ಪ ಹುಡುಗರ. ಸರ ದಯವಿಟ್ಟು PDO ತಕ್ಷಣ ಬರ್ಬೇಕ. PDO ಮ್ಯಾಲ ಇಲ್ಲಿವರೆಗೆ ಯಾಕೆ ಆಕ್ಷನ್ ಆಗಿಲ್ಲ, ಮತ್ತ ಇದು ತಕ್ಷಣ ಇದನ್ನ ತೆರವುಗೊಳಿಸ್ಬೇಕು. ಇಲ್ಲ ಅಂತಂದ್ರ ಹೇಳ್ಬಿಡ್ರಿ ನಮಗ ಇದ ತೆರವುಗೊಳಿಸೋದ್ ನಿಗುದಿಲ್ಪ ಅಂತಂದ್ರ ನಾವ ಇಲ್ಲಿ ಇನ್ನು ಗೇಟ್ ಬಂದ್ ಮಾಡಿಕೊಂಡು ಹೋಗ್ಬೇಕಾಕೈತಿ. ದಯವಿಟ್ಟು ನಮಗೆ ಎರಡ ಯಾಕ ಗೋಪಾಲ
PDO ಮೇಲೆ ಇಲ್ಲಿ ತನಕ ಆ್ಯಕ್ಷನ್ ಏನು ತೊಗೊಂಡಾರೋ ರಿಕಾರ್ಡ್ ಹಾಕಿ.
ಇಲ್ಲಿವರೆಗೆ PDO ತಕ್ಷಣ ನಿಮಗ ಅರ್ಜಿ ಕೊಟ್ಟ ನಾವು 2 ದಿವಸನಾಗ ಮನಿ ಸ್ಟಾರ್ಟ್ ಅದ ಕೊಟ್ಟಪ್ಪ ಅಲ್ಲ, ಈಗ ಮನಿ ಪ್ರಾರಂಭ ಮಾಡಿದಾಗ ಕೊಟ್ಟಿಲ್ಲ ಅಲ್ಲಿ PDO.
2 ವರ್ಷ ಆದ ಪಾಯೆ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಇವ್ ಕೊಟ್ಟಾಣ ಮತ್ತೆ ಇಲ್ಲಿವರೆಗೆ ಯಾಕೆ ಆಕ್ಷನ್ ಆಗಿಲ್ಲ? ಇಷ್ಟೆಲ್ಲ ಮಾಡಿ PDO ಹೋಗಿ ಅವ್ರ ಕಡೆ ಏನೋ ಲಂಚ ತಿಂದು ಮಾಡ್ಯಾನೋ ಏನ್ ಮಾಡ್ಯಾನೋ ಅದನ್ನ ನಾವು ಅದ್ರ ಆರೋಪ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಿಮ್ PDO ಕಾನೂನು ಪ್ರಕಾರ ಸರ್ ಪೊಲೀಸ್ ಹಾಳು ಮಾಡ್ಯಾರು, ಅವನ ಆಕ್ಷನ್ ಅಷ್ಟೇ ಆಗಿಲ್ದ ನಮಗ ತೆರವುಗೊಳಿಸ್ಬೇಕು ಸರ್, ಮುಖ್ಯ ತೆರವುಗೊಳಿಸ್ಬೇಕು, ಆಮೇಲೆ ಅವನ ಅಮಾನತ್ ಮಾಡ್ಬೇಕು. ಅದ ಏನು ಆಕ್ಷನ್ ಆಕೈತಿ ಅದನ್ನು ಕೂಡ ಇದು ಆಗ್ಬೇಕಾಗಿತ್ತು 2 ವರ್ಷದಿಂದ ಇಲ್ಲಿವರೆಗೆ ತಂಗಳಾಗೈತ್ರಿ ಸರ್. ಅದು ಇದು ವಿಷಯ ಸೀರಿಯಸ್ ಆಕೈತಿ. ನಾವ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ವು, ತಮಗೆಲ್ಲ ವಿಷಯ ಗಮನಕ್ಕೆ ಗೊತ್ತದವ್ರು. ನಾವ್ ಎಲ್ಲಿ ಹೋಗ್ತಿಲ್ಲ, ನಾವು ಕೊನೆಗೆ ಹೋಗ್ತು ಯಾವಾಗಲೂ. ಈಗ ನಾ ಮೊನ್ನೆ ಕೂಡ ನಮ್ಮ ಹುಡುಗರು ಫೋನ್ ಹಚ್ಚಿ ಕೊಟ್ರಿ ನಿಮಗೆ ಬಹುಶಃ 15 ದಿವಸ ಆತಲ್ಲ ಕುಮಾರ. ಹಾ, ಇಲೆಕ್ಷನ್ಕಿಂತ ಮುಂಚೆ ಇಲ್ಲಿ ಹುಡುಗರ ಬಂದ ದಣಿಗೆ ಮಾಡೋತ್ನಾಗ ತಾವ ನನಗೆ ಹೇಳ್ರಿ ಅವಾಗ, ಏ ಇಲ್ರಿ ಅಧ್ಯಕ್ಷರ ಅದನ್ನ ತಕ್ಷಣ ಅದನ್ನ ಇದನ್ನ ಮಾಡ್ತು ಅಂತಂದ್ರಿ. ತಾವರೇ ಹೋಗಿ ಅದನ್ನ ತಮಗೇನ್ ಅದಕ್ಕ ಹೋಗಿ ಅದ್ರ ಮೇಲಾರೆ ಯಾಕೆ ತಪ್ಪು ಅನ್ನೋದು ಕಂಡು ಬತ್ತಪ್ಪ ಅಂತಂದ್ರ ತಾವು ಇದಕ್ಕೆ ಎನ್ಕ್ವೈರಿ ಪಣ್ಕ್ವೈರಿ ಅವಶ್ಯಕತೆ ಇಲ್ಲ. ಎನ್ಕ್ವೈರಿ ಮಾಡುವಂಥದ್ದು ಏನೈತಿ, ಭೂಮಿ ಅವಂದೈತಿ, ಮತ್ತೊಬ್ರು ಭೂಮಿ ಬೇರೆದವ್ರ ಹೊಲ್ದಾಗ ಮನಿ ಕಟ್ಟ್ಯಾರು, ನಿಮ್ PDO ತಪ್ಪು ಮಾಡ್ಯಾನು, ಆ ಮನಿ ತೆರವುಗೊಳಿಸ್ಬೇಕು, ಆ PDO ಮೇಲೆ ಆಕ್ಷನ್ ಮಾಡ್ಬೇಕು. ಇಷ್ಟ ಇದ್ರೆ ಇದೇನ್ ಸರ್ ದೊಡ್ಡ ಇದಕ್ಕೆ ತನಿಖೆ ನಡಿಬೇಕು, ಕಾಯ್ದೆ ನಡಿಬೇಕು, ಇದಕ್ಕೆಲ್ಲ ಇಲ್ಲ. ದಯವಿಟ್ಟು ಸರ, ಯಾಕಂತಂದ್ರೆ ನಿಮ್ಗೆ ಇನ್ನ ಕಾಲ ಅವಕಾಶ ಐತಿ, ತಮ್ಗ ಪಾಪ ಮತ್ತೆ ಮುಂದಿನ ಮೀಟಿಂಗು ಶಾಸಕರ ಮೀಟಿಂಗ್ ಐತಿ, ಅದಕ್ಕೂ ಕೂಡ ನಾವು ಅಡಚಣೆ ಮಾಡ್ಬೇಕನ್ನುವಂಥವ್ರಲ್ಲ. ಈಗ ಒಂದ್ JCB ತಗೋರಿ, ಬೇಕಾದ್ರೆ ಅದನ್ನ ಏನ್ ಮಾಡ್ತೀರಿ ಗೊತ್ತಿಲ್ಲ, ಮನಿ ತೆರವುಗೊಳಿಸ್ರಿ, ಅವಂಗಲ್ಲಿ ಜಾಗ ಕ್ಲಿಯರ್ ಮಾಡಿ ಕೊಡ್ಬೇಕು, ಆ PDO ಮೇಲೆ ಆಕ್ಷನ್ ಆಗ್ಬೇಕು. ಯಾರು CEOಗೆ ಮಾತಾಡ್ತಿರೋ, ಯಾರ ನಿಮ್ಮ ಮೇಲಾಧಿಕಾರಿಗೆ ಮತ್ತೆ ಯಾರಿಗೆ ಮಾತಾಡ್ತಿರೋ ಗೊತ್ತಿಲ್ಲ, ಅರ್ಜೆಂಟ್ಲಿ ಸರ್ ಆಕ್ಷನ್ ಆಗ್ಬೇಕು. ಇಲ್ಲ ಅಂತಂದ್ರೆ ಹೇಳ್ಬಿಡ್ರಿ, ಏ ಅವ್ನು ಯೋಗ್ಯವಾದ ಕೆಲಸ ಮಾಡ್ಯಾನಪ್ಪ, ನೀವು ನಾ ಈ ನಮ್ಮ ಈಗ ಸರ್ಕಲ್ದಾಗ ಒಂದ್ ಮನಿ ಕಟ್ಕೊಂಡ್ ಬಿಡ್ರಿ ಒಂದ್ ನಾಲ್ಕತ್ತಂದ್ರ ಎಲ್ಲರಿಗೂ ಒಂದ್ ಮನಿ ಕಟ್ಕೊಂಡ್ ಬಿಡ್ರಿ ಅಪ್ಪ, ಎಲ್ಲಿ ಜಾಗದಾವ ಅಲ್ಲೆಲ್ಲ ಕಟ್ಕೊಂಡ್ ಬಿಡ್ರಿ ಸರ್. ಇದು ಬಹಳ ದೀರ್ಘ ಹೋಗ್ತೈತೆ. ಯಾಕಂತಂದ್ರ ಇಲ್ಲಿ ನಾವು ಬಂದ ಏ ಅಧ್ಯಕ್ಷ.
ಎಲ್ರಿಗೂ ನನ್ನ ನಮಸ್ಕಾರ. ಆ್ಯಕ್ಚುಲಿ ಈ ವಿಷಯ ನನ್ನ ಇದಕ್ಕೆ ಬಂದಿದ್ದು ಬಿಫೋರ್ ಎಲೆಕ್ಷನ್ ಬಂದಿತ್ತು. ಅವ್ರು ಬಂದ ತಕ್ಷಣವೇ ಹೇಳಿದ್ದೆ ನಾನು, ಏನು ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯ PDO ಮೇಲೆ ತೊಗೊಂಡ್ಬಿಟ್ಟು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ಸರ್ವೆಗೂ ಕೊಟ್ಟಿದ್ದೆ, ಬಟ್ ಸರ್ವೆ ಕರೆಕ್ಟಾಗಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಆರೋಪನೂ ಐತಿ ಈಗ. ಆ್ಯಕ್ಚುಲಿ ಅದಕ್ಕೆ ಕರೆಕ್ಟಾಗಿ ಇದನ್ನು ಏನಿದೆ ಅಂತ ತಿಳ್ಕೊಬೇಕಾಗ್ತದೆ ಮೊದಲು. ನೀವು ಹೇಳೋ ಆಪಾದನೆಗಳು ಸುಳ್ಳು ಅಂತ ನಾನು ಅನ್ನೋದಿಲ್ಲ, ನಿಮ್ಮ ಮಾಡೋ ಆಪಾದನೆಗಳು ಎಲ್ಲ ಕರೆಕ್ಟೇ ಇರ್ಬೋದು, ನಿಜ ಇರ್ಬೋದು. ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ಒಂದು ಇದಕ್ಕೆ ಎನ್ಕ್ವೈರಿ ಮಾಡೋಕ್ಕೆ ಒಂದು ಇದನ್ನು ನೇಮಿಸ್ಕೊಳ್ತೀನಿ, ಪೂರ್ತಿ ಎನ್ಕ್ವೈರಿ ಮಾಡಿಸ್ತೀನಿ ಇದ್ರ ಬಗ್ಗೆ. ಆಮೇಲೆ ಇವಾಗ ಮೇನ್ ಇಲ್ಲಿ ಬಂದಿರೋದು PDO ತಪ್ಪು ಮಾಡಿದ್ದಾನೆ, GPS ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಇವ್ರ ಆರೋಪ ಇದೆ. ಈಗ ನಿನ್ನೆನೂ ಬಂದಿದ್ದರು, PDO ಮೇಲೆ ಆ್ಯಕ್ಷನ್ ಆಗಲೇಬೇಕು ಅಂತ ಹೇಳಿದ್ರು ಇವರು. ಅದಕ್ಕೂ ನಾನು ನಿನ್ನೆ ಹೇಳಿದ್ದೆ ಅವ್ರಿಗೆ, PDO ಮೇಲೆ ಆ್ಯಕ್ಷನ್ ತೊಗೊಳ್ತೀನಿ ನಾನು ಅಂತ ಹೇಳ್ಬಿಟ್ಟು. ಅದಕ್ಕೆ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ಇಲ್ಲಿ ಯಾರಿಗೂ ಅನ್ಯಾಯ ಆಗೋದು ಕೊಡೋದಿಲ್ಲ, ಎಲ್ರಿಗೂ ಕಾನೂನು ಒಂದೇ. ಅದಕ್ಕೋಸ್ಕರ ಅವ್ರ ಮೇಲೆ ನಾನು ಆ್ಯಕ್ಷನ್ ತೊಗೊಳ್ತೀನಿ. PDO ಮೇಲೆ ಏನು ಮಾಡಬೇಕು ಅದನ್ನೆಲ್ಲ ಆ್ಯಕ್ಷನ್ ತೊಗೊಂಡು ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸೋಕ್ಕೆ ಶಿಫಾರಸು ನಾನು ಮಾಡಿರ್ತೀನಿ ಅವ್ರ ಮೇಲೆ.